ಬಡಕೊನ್ನಿ, ನಾನು ಹೇಳಿದಂತೆ ಕೇಳಿದರೆ ಸರಿ, ಇಲ್ಲದಿದ್ದರೆ ಹಾರಿ ಹೋಗುತ್ತದೆ ನನ್ನ ಕೈಯಲ್ಲಿ ನಿನ್ನ ಪ್ರಾಣ.
ಪ್ರಾಣಕ್ಕೆ ಅಂಜಿ ಪಾರಾಗುವ ಹೇಳಿ ನಾವಲ್ಲ, ಗಂಡೆದೆಯ ಗಂಡು ಹುಲಿಗಳ ನಾವ.
ಹುಲಿ? ಏ ಬಚ್ಚ, ನಿಮ್ಮಂತ ಗಂಡದೆಯ ಗಂಡು ಹುಲಿಗಳಿಗೆ ಹೇಗೆ ಬಲೆ ಬೀಸಬೇಕೆಂಬುದು ಈ ಖಳನಾಯಕನಿಗೆ ಚೆನ್ನಾಗಿ ಗೊತ್ತು. ಮುಗಿಯಿತು ಮಗನ ನನ್ನ ಜೀವನದ. ಲೇ ಧನ್ರಾಜ್, ನೀನು ಹೇಳಿದ್ದನ್ನು ಕೇಳುತ್ತಾ ಹೋದರೆ ನನಗೆ ನೀನು ಮಾಡಿದ ಅನ್ಯಾಯದ ಸೇಡು ತೀರಿಸಿಕೊಳ್ಳಬೇಕಾದರೆ ಇಂದು ಆ ಧನ್ರಾಜನ ಅರಮನೆಯಲ್ಲಿ ಅರಗಿಣಿಯಂತಿರುವ ಆ ಸಂಚಲನವನ್ನು ನನ್ನ ಕೈಗೊಂಬೆ ಹಾಗೆ ಮಾಡಿಕೊಳ್ಳಲೇಬೇಕು. ಲೇ ಧನ್ರಾಜ್, ಸಮಯ ಸಾಧಿಸಿ ನಿನ್ನ ಸರ್ವ ಆಸ್ತಿಯನ್ನು ಎತ್ತಿ ಹಾಕದಿದ್ದರೆ ನನ್ನ ಹೆಸರು ಜೈರಾಜನೇ ಅಲ್ಲ. ಲೇ ಧನ್ರಾಜ್, ಇನ್ನು ಮೇಲೆ ಬಿತ್ತುವೆ ನಿನ್ನ ಮನೆಯ ಮೇಲೆ ಜಾಲಿಯ ಮರದ ಬೀಜ.